ಆಶಾ ಕಾರ್ಯಕರ್ತರಿಗೆ ಮಾಸಿಕ ಹತ್ತು ಸಾವಿರ ಗೌರವಧನ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಎಐಯುಟಿಯುಸಿ ಸಂಯುಕ್ತಾಶ್ರಯದಲ್ಲಿ ಆಶಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. davanagere ನಗರದ ಜಯದೇವ ವೃತ್ತದಲ್ಲಿ ಜೋರು ಮಳೆ ಮಧ್ಯೆ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು CMSiddaramaiah ಘೋಷಿಸಿದಂತೆ ಆಶಾ ಕಾರ್ಯಕರ್ತರಿಗೆ ಮಾಸಿಕ ಹತ್ತು ಸಾವಿರ ಗೌರವಧನ ನೀಡಬೇಕು, ಆಶಾ ಕಾರ್ಯಕರ್ತರ ಕಾರ್ಯಕ್ಷಮತೆ ಮೌಲ್ಯಮಾಪನ ಹಾಗೂ ಕಡಿಮೆ ಜನಸಂಖ್ಯೆ ಇರುವ ಪ್ರದೇಶದಲ್ಲಿ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯುವ ಆದೇಶ ಹಿಂಪಡೆಯುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಜಿಲ್ಲಾಧ್ಯಕ್ಷೆ ಲಲಿತಮ್ಮ, ನಾಗವೇಣಿ, ಹಾಲಮ್ಮ, ಲೀಲಾವತಿ, ರೂಪಾ ಸೇರಿದಂತೆ ಕಾರ್ಯಕರ್ತರು ಇದ್ದರು.
ಮಾತು ಕೊಟ್ಟು ಮಾತು ತಪ್ಪಿದ ಸರ್ಕಾರಕ್ಕೆ ಧಿಕ್ಕಾರ. ಕೊಟ್ಟ ಮಾತು ಈಡೇರಿಸಿ, ಈಡೇರಿಸಿ. ಬೇಕೇ ಬೇಕು, ಬೇಕು. ಅವೈಜ್ಞಾನಿಕ ಮೌಲ್ಯಮಾಪನ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಆಶಾಗಳನ್ನು ಕೆಲಸದಿಂದ ವಜಾಗೊಳಿಸುವ ಸುತ್ತೋಲೆ ಹಿಂಪಡೆಯರೆ, ಹಿಂಪಡೆ ನೀಡಲೇಬೇಕು. ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಬೇಕು. ಮುಖ್ಯಮಂತ್ರಿಗಳು ಘೋಷಿಸಿದ ಗೌರವಧನ ಹತ್ತು ಸಾವಿರ ಖಾತ್ರಿಪಡಿಸಿ, ಖಾತ್ರಿಪಡಿಸಿ. ಆಶಾ ಕಾರ್ಯಕರ್ತರ ತರ್ಕಬದ್ಧಗೊಳಿಸಿಕೊಳ್ಳಿ. ಅವೈಜ್ಞಾನಿಕ ಮೌಲ್ಯಮಾಪನ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಬಿಟ್ಟಿ ಚಾಕ್ರಿ ಮಾಡೋದಿಲ್ಲ, ಮಾಡೋ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಐಯುಟಿಯುಸಿ ಜಿಂದಾಬಾದ್, ಆಶಾ ಯೂನಿಯನ್ ಜಿಂದಾಬಾದ್. ಕೊಟ್ಟ ಮಾತು ಉಳಿಸಿ.